ಮಲೆನಾಡು ಭಾಗದಲ್ಲಿ ಮಳೆಯ ಅಬ್ಬರ ಮುಂದುವರಿತಾ ಇದೆ. ನಿರಂತರವಾಗಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇವೆ. ಮನೆಯ ಮೇಲೆ ಮರ ಬಿದ್ದಿದೆ. ಸೊ ಮನೆಯಲ್ಲಿದ್ದವರು ಜಸ್ಟ್ ಮಿಸ್ ಆಗಿದ್ದಾರೆ. ಚಿಕ್ಕಮಗಳೂರು ಕಳಸದಲ್ಲಿ ಮರ ಸಣಿಗೆಯಲ್ಲಿ ಆಗಿರುವಂಥ ಘಟನೆ ಇದು. ಮಲೆನಾಡಲ್ಲಿ ಈ ರೀತಿಯ ಗಾಳಿ ಮಳೆ ಅಬ್ಬರ ಮುಂದುವರಿತಾ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಸಮಸ್ಯೆ ಎದುರಾಗ್ತಾ ಇದೆ.
ಕೆಲವೆಲ್ಲ ಆ ಕಡೆ ಇದಾವೆ. ಹಿಂದ್ಗಡೆ ಇದೆಯಲ್ಲ, ಆ ಮಾಡಿದ ಶೀಟ್
ವಸ್ತುಗಳು ಸಂಪೂರ್ಣವಾಗಿ ನಾಶ ಆಗಿವೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪಾರಾಗಿದ್ದಾರೆ. ಸೊ ಮರ ಬೀಳುವ ಶಬ್ದ ಕೇಳ್ತಾ ಇದ್ದಂಗೆ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಹೊರಗಡೆ ಬಂದಿದ್ದಾರೆ. ಸ್ಥಳಕ್ಕೆ ತಾಲೂಕು ಆಡಳಿತ ಜೊತೆಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಆ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಸೊ ಮಳೆಯಿಂದಾಗಿ ಈ ರೀತಿಯ ದೊಡ್ಡ ದೊಡ್ಡ ಗಾತ್ರದ ಮರಗಳು ಮಲೆ ಮೇಲೆ ಬೀಳ್ತಾ ಇರುವಂಥದ್ದು, ಜೊತೆಗೆ ಇದ್ದಕ್ಕಿದ್ದಾಗೆ ಗುಡ್ಡ ಕುಸಿತ ಆಗ್ತಾ ಇದೆ, ಗೋಡೆಗಳು ಕುಸಿದು ಬೀಳ್ತಾ ಇವೆ. ಈ ರೀತಿಯ ಸಮಸ್ಯೆ ಆಗ್ತಾ ಇದೆ. ಇದು ಮುಂಗಾರು ಆರಂಭದಲ್ಲಿ ಈ ರೀತಿಯ ಸಮಸ್ಯೆಗಳು.
ಕೆಲವೆಲ್ಲ ಆ ಕಡೆ ಇದಾವೆ. ಹಿಂದ್ಗಡೆ ಇದೆಯಲ್ಲ, ಆ ಮಾಡಿದ ಶೀಟು ಹೋಗಿದೆ. ಅದು ಟಾರ್ಪಲ್ ಹಾಕಿದ್ರು ರಾತ್ರಿ ರಾತ್ರಿ ಹಿಂದೆ. ಕೆಲವೆಲ್ಲ ಆ ಕಡೆ ಇದಾವೆ. ಹಿಂದ್ಗಡೆ ಇದೆಯಲ್ಲ, ಆ ಮಾಡಿದ ಶೀಟು ಹೋಗಿದೆ. ಅದು ಟಾರ್ಪಲ್ ಹಾಕಿದ್ರು ರಾತ್ರಿ ರಾತ್ರಿ ಹಿಂದೆ.